ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ, ನಾನು ಬಾಗಲಕೋಟೆಯಿಂದ ಬಂದಿರುವುದು. ಇದು ಏನಂದ್ರೆ ಜಾನಪದ ಕುಟೀರ ಅಂತ. ಇದರ ಸಂಸ್ಥಾಪಕರು ಡಾಕ್ಟರ್ ಎಸ್ ಬಾಲಾಜಿ ಸರ್ ಅವರು. ಇವರು ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷರು ಹಾಗೂ ಜಾನಪದ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷರು. ಇನ್ನೂ ಹಲವಾರು ಸರ್ಕಾರದ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಕೊಂಡಿದ್ದಾರೆ. ಇವರ ಮೇನ್ ಉದ್ದೇಶ ಏನಂದ್ರೆ, ಇಂದಿನ ಯುವಕರಿಗೆ ಜಾನಪದದ ಬಗ್ಗೆ ಮರೆಮಾಚಿ ಹೋದಂತ ಅವರಿಗೆ ವಾಪಸ್ ಪುನಃ ಜಾನಪದದ ಬಗ್ಗೆ ಅರಿವನ್ನು ಮೂಡಿಸುವಂತ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿದ್ದಾರೆ. ವಿದ್ಯಾರ್ಥಿಗಳೇ, ಏನಂದ್ರೆ ತಮ್ಮದೇ ಆದ ಹಣದಲ್ಲಿ, ತಮ್ಮದೇ ಆದ ಸ್ವಂತ ಪ್ರಾಪರ್ಟಿಯಲ್ಲಿ ಒಂದು ಜಾನಪದ ಕುಟೀರನ್ನು ನಿರ್ಮಿಸಿದ್ದಾರೆ. ಇಂಥ ವ್ಯಕ್ತಿಯನ್ನು ಪಡೆದುಕೊಂಡಿದ್ದಕ್ಕೆ ನಮಗೆ ತುಂಬಾ ಹೃದಯಪೂರ್ವಕ ಧನ್ಯವಾದಗಳನ್ನು ಸರ್ ನಿಮಗೆ ನಾವು ಈ ಮುಖಾಂತರ ಹೇಳಲು ಬಯಸುತ್ತೇವೆ. ಯಾಕಂದ್ರೆ ವಿದ್ಯಾರ್ಥಿಗಳೇ, ಈಗಿನ ಜನರೇಷನ್ ಅಲ್ಲಿ ಸ್ವಲ್ಪ ಜಾಗ ಇದ್ರೂ ಕೂಡ ಅದನ್ನು ಏನಾರ ಮಾಡಿ ಉಪಯೋಗ ಮಾಡಿಕೊಂಡು ಹಣ ಸಂಪಾದನೆ ಮಾಡಬೇಕನ್ನುವಂಥ ಕಾಲದಲ್ಲಿ ತಮ್ಮದೇ ಆದಂತ ಈಗಿನ ಜನರೇಷನ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನಾದರೂ ನನ್ನಿಂದ ಕೊಡುಗೆ ಆಗಬೇಕು, ವಿದ್ಯಾರ್ಥಿಗಳಿಗೆ ಜಾನಪದದ ಅರಿವು ಮೂಡಬೇಕೆಂದು ಭಾವಿಸುವಂತ ಮನೋಭಾವ ಯಾರಲ್ಲೂ ಇರಲ್ಲ ಅದು ಸ್ನೇಹಿತರೆ. ಅವರ ಮೇನ್ ಇಂಟೆನ್ಷನ್ ಏನಂದ್ರೆ, ಪ್ರತಿಯೊಂದು ಗ್ರಾಮಗಳಲ್ಲಿ ಯುವಕರು ಹಲವಾರು ಚಟಗಳಿಂದ ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಅಂಥವ್ರನ್ನೆಲ್ಲ ತಪ್ಪಿಸಿ ಇಂಥ ಜಾನಪದದ ಹವ್ಯಾಸಗಳನ್ನು ಮೂಡಿಸಿಕೊಳ್ಳುವಂತ ಕ್ರಿಯಾಶೀಲರಾಗಿ ಮಾಡುವುದು ಮತ್ತು ಹಳೆ ಕಾಲದಲ್ಲಿ ಜಾನಪದ ಮರೆಮಾಚಿ ಹೋದಂತ ವಿಷಯಗಳ ಬಗ್ಗೆ ಈಗಿನ ಯುವಕರಿಗೆ ಗೊತ್ತಾಗಲಿ. ಈಗಿನ ಯುವಕರು ಹಲವಾರು ಮೊಬೈಲ್, ಕಂಪ್ಯೂಟರ್ನಲ್ಲಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಈ ತಂತ್ರಜ್ಞಾನದ ಮೂಲಕ ಅವರನ್ನು ಎಲ್ಲ ಅವರಿಂದ ದೂರ, ಚಟಗಳಿಂದ ದೂರ ಮಾಡಿ ಜಾನಪದ ಹವ್ಯಾಸದ ಬಗ್ಗೆ ಅರಿವು ಮೂಡಿಸಬೇಕು. ಮತ್ತು ಈ ಕುಟೀರಕ್ಕೆ ಹಲವಾರು ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭೇಟಿ ಆಗುತ್ತಾ ಇದ್ದಾರೆ. ಅದು ನಮ್ಮ ಸೌಭಾಗ್ಯ. ಈ ಕರ್ನಾಟಕದಲ್ಲಿ ಇಂಥ ಬಾಲಾಜಿ ಸರ್ ಅವರು ಇಂಥ ಒಂದು ಸುಂದರವಾದ ಜಾನಪದವನ್ನು ಕುಟೀರನ್ನು ನಿರ್ಮಾಣ ಮಾಡಿದ್ದಾರೆ. ಹಲವಾರು ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ವಸ್ತುಗಳನ್ನು ಸಂಗ್ರಹಿಸಿ ಹಲವಾರು ದಶಕಗಳ ಹಿಂದೆ ನಮ್ಮ ಕೃಷಿ ಕೈಗಾರಿಕೆ ರೈತರು ಬಳಸುವಂತ ವಸ್ತುಗಳನ್ನು ಹಾಗೂ ಕೃಷಿ ಕೈಗಾರಿಕೆ ಮಾಡುತ್ತಾಗ ಅವರು ಅವರ ತಮ್ಮ ಹೊಲ ನೇಯುವುದಕ್ಕೆ, ಹೊಲ ಹಾಗೂ ಬಿತ್ತನೆ ಬೇಯುವುದಕ್ಕೆ ಯೂಸ್ ಮಾಡುವಂತಹ ವಸ್ತುಗಳು, ಕುಡುಗೋಲುಗಳು, ಚೂರಿಗಳು ಎಲ್ಲ ಕಾಣ್ತಿದೆ. ಹಲವಾರು ದೇವರುಗಳು, ಹಲವಾರು ಮೊದಲಿನ ಕಾಲದಲ್ಲಿ ಇಂತಹ ಗಡಿಗೆಯಲ್ಲಿ ನೀರು ಗೀರು ಕುಡಿತಿದ್ವಿ. ಇವನ್ನೆಲ್ಲ ಬೇರೆ ಬೇರೆ ಪ್ರದೇಶಗಳಿಗೆ ಭೇಟಿ ಕೊಟ್ಟಾಗ ಆ ಗ್ರಾಮದಲ್ಲಿ ಏನು ಸಿಗುತ್ತದೋ ಅಲ್ಲಿಂದ ಸಂಕರಣೆ ಮಾಡಿ ಇಂಥ ಒಂದು ಯುವಕರಿಗೆ ಸ್ಫೂರ್ತಿಯಾಗಲಿ, ಯುವಕರಿಗೆ ಗೊತ್ತಾಗಲಿ ಎಂದು ತೋರಿಸಿಕೊಳ್ಳಲು ಇಂಥ ಒಂದು ಸುಂದರವಾದ ಕುಟೀರನ್ನು ನಿರ್ಮಿಸಿದ್ದಾರೆ. ವಿದ್ಯಾರ್ಥಿಗಳೇ, ನೀವು ಕೂಡ ನಿಮ್ಮ ಕಾಲೇಜ್ ಇರಲಿ, ಶಾಲೆ ಇರಲಿ, ಯಾವುದೇ ಇರಲಿ, ಅವ್ರ ಆ ವಿದ್ಯಾರ್ಥಿಗಳನ್ನು ಒಂದು ಸಲ ಇಂಥ ಜಾನಪದ ಕುಟೀರನ್ನು ಭೇಟಿ ಮಾಡಿಸಿ. ಯಾಕಂದ್ರೆ ಪ್ರತಿಯೊಂದು ಜಾನಪದ ಅನ್ನುವುದು ಬರೀ ಡ್ಯಾನ್ಸ್ ಅಂಡ್ ಸಿಂಗಿಂಗ್ ಅಷ್ಟೇ ಅಲ್ಲದೆ, ಜಾನಪದ ಎನ್ನುವುದು ಒಂದು ತಾಯಿ ಗರ್ಭದಲ್ಲಿರುವಾಗ, ಮಗುವಿನ ರೂಪದಲ್ಲಿದ್ದಾಗ ಆವಾಗಿಂತ್ರನೇ ಜಾನಪದ ಪ್ರಾರಂಭವಾಗುತ್ತೆ ಎಂದು ತಿಳಿಸಿಕೊಟ್ಟಂತ ಬಾಲಾಜಿ ಸರ್ ಅವರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ, ವಿದ್ಯಾರ್ಥಿಗಳೇ, ನಂದೇನಂದ್ರೆ ಎಲ್ಲ ಜಿಲ್ಲೆಗಳಿಂದ ತಮ್ಮ ವಿದ್ಯಾರ್ಥಿಗಳನ್ನು ಒಂದು ಸಲ ಈ ಕುಟೀರನ್ನು ಭೇಟಿ ಮಾಡಿಸಿ ಪ್ರತಿಯೊಂದರ ಬಗ್ಗೆ ಜ್ಞಾನವನ್ನು ಅರಿವು ಮೂಡಿಸಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಪ್ರತಿಯೊಂದು ಜಿಲ್ಲೆಗಳಿಂದ ಈ ಕುಟೀರಕ್ಕೆ ಆಗಮಿಸಿ ವಿದ್ಯಾರ್ಥಿಗಳು ಹಲವಾರು ಜ್ಞಾನವನ್ನು ಪಡೆದುಕೊಂಡು ಅವರ ಹತ್ರ ಡಿಸ್ಕಸ್ ಮಾಡಿ ಇದರ ಬಗ್ಗೆ ನಾಲೆಜ್ ಅನ್ನು ಪಡೆದುಕೊಂಡು ಹೋಗ್ತಾರೆ ವಿದ್ಯಾರ್ಥಿಗಳೇ. ಹಾಗೂ ಬಾಲಾಜಿ ಸರ್ ಅವರ ಆಶ್ರಯದಲ್ಲಿ ಹಲವಾರು ನೂರಾರು ವಿದ್ಯಾರ್ಥಿಗಳು ಎಜುಕೇಶನ್ ಪಡೀತಿದ್ದಾರೆ. ಅವರ ಸ್ವಂತ ಹಣದಲ್ಲೇ ಅವರನ್ನು ಕಲಿಸುವಂತ ಪ್ರೋತ್ಸಾಹನ ಮಾಡ್ತಿದ್ದಾರೆ. ನೀವು ಕೂಡ ಎಲ್ಲ ಜಿಲ್ಲೆಗಳಿಂದ ಪ್ರೋತ್ಸಾಹವನ್ನು ಪಡೆದುಕೊಳ್ಳು ಎಲ್ಲ ಯುವಕರು ಬಂದು ಒಂದು ಸಲ ವೀಕ್ಷಣೆ ಮಾಡಿ ಫ್ರೆಂಡ್ಸ್ ಅಂತ ಹೇಳಿ ನನ್ನ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ಡಾಕ್ಟರ್ ಎಸ್ ಬಾಲಾಜಿ ಸರ್ ಅವರಿಗೆ ಚಿರಋಣಿಯಾಗಿರ್ತೇನೆ. ಹಾಗೂ Thank you.
ನಮ್ಮ.
ಸ್ವಲ್ಪ ಹೊರಗಡೆ.